ಇಷ್ಟ ಇಲ್ರಿ, ನಾ ಪಲ್ಯ ಒಳಗೆ ಏನು ಮಾಡ್ಲಿಲ್ಲ, ಮತ್ತೆ ಐತಿ ಐತಿ ಅಂತ ಹೇಳಿ.
ಫ್ರೆಂಡ್ಸ, ಎದ್ದು ಎದ್ದುಗಳು ಏಳು ಗಂಟೆ ಆಗೈತೆ ರೀ. ಅಂಟಿ ತಾಟ್ ತಂದು ಕೊಟ್ಟರು. ಆನಂತರ ನನಗೂ ಏನಂತಂದ್ರೆ ಇನ್ನೇನು ಪಲ್ಯದು ಮಾಡೋದು ಬೇಡ ಬಿಡು, ಅಂಟಿ ಎಲ್ಲ ಕೊಟ್ಟಾರು, ನಾನು ರೊಟ್ಟಿ ಚಪಾತಿ ಮಾಡ್ರ ಅನ್ನತ್ತೀನಿ. ಮತ್ತು ಮಗಳಿಗೆ ನಾಷ್ಟ ಏನಾರು ಮಾಡ್ಬೇಕಲ್ಲ, ಆಕಿ ರೊಟ್ಟಿ ಚಪಾತಿ ಅದಿಗೆ ತಿನ್ನಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಅದನ್ನು ದೋಸೆ ಮಾಡಿದ್ನಿ. ಈಗ ಟೈಮ ಹತ್ತುವರೆ ಹನ್ನೊಂದು ಗಂಟೆ ಆಗಿ ಬಂದೈತೆ ರೀ. ಅತ್ತೆ ಯಜಮಾನ್ರು ಹಾಲು ತರಕ್ಕೆ ಹೊಂಟಿದ್ರು, ನನ್ಗೆ ಗಿರ್ನಿಗೆ ಬಿಟ್ಟು ಹೋದರು. ಗಿರ್ನಿಗೆ ಅಂದ್ರೆ ಅವ್ರು ಅಕ್ಕಾರ್ರಿ, ಗಂಡು ಮಕ್ಳು ಹೋದ್ರೆ ಫುಲ್ ಉಟ್ಟು ಬಿಸ್ತಾರೆ ರೀ. ನಾ ಹೋಗಿ ಕುಂತ್ಕೊಂಡು ಬಿಸ್ಕೊಂಬನ್ನಿ. ಮತ್ತು ಅವ್ರು ಹೊಚ್ಚಲ್ಕ್ ರೀ, ನಮ್ಮ ಉತ್ತರ ಕರ್ನಾಟಕ ಕಡೆ ರೀ ಇನ್ನೊಂದು ಏನಂದ್ರೆ ಇವತ್ತಿ ಕುಂಕುಮ, ನನ್ನ ಮಗಳು ನಾನು ಇದನ್ನ ಹಾಕೋ ಸಂಬಂಧ ಆಕೆ ಎಳ್ಕಸ್ತಾ ಅಂತೆ ನಾನು ಇವತ್ತಿ ಹಚ್ತಾನೆ ರೀ. ಆದ್ರೆ ಕು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ತಾರು. ಹೊಚ್ಚಲ್ಕ್ ನೋಡ್ರಿ, ಈಚೆ ಕಡೆ ಹೊಚ್ಚಲ್ಕ್ ಏನು ಹಾಕ್ಯಾರಂದ್ರೆ ಅವ್ರ ಲಕ್ಷ್ಮೀ ಹೆಜ್ಜೆ ಇಟ್ಟಾರು.
ಏನು ಮಾಡ್ತಾರೆ? ಏನು ಹೇಳಿ ಹಿಟ್ಟಿಲ್ಲ ಯಾಕೆ?
ಜೋಳದ ಹಿಟ್ರಿ ಅದ, ಆರ್ಬೇಕ್ರಿ ಅದು.
ಹ್ಞೂ ಹ್ಞೂ.
ಒಂದಿನ ಪೂರ್ತಿ ಆರಿದ್ರೆ ನೋಡ್ರಿ. ಮೊನ್ನೆ ನೀವು ಹೆಂಗೆ ಬಿಸ್ಕೊಂಬಂದಿರಿ, ಈಗ ಹೆಂಗೆ ನೋಡ್ರಿ, ಎಷ್ಟು ಸಣ್ಣ ಐತಿ ಹಿಟ್ಟ.
ಹ್ಞೂ. ಸಣ್ಣ.
ಸಣ್ಣ ಐತ್ಲ ರೀ?
ಹೌದು.
ನಾನು ಬರ್ತಾನೆ ನಡಿ ಗಿರ್ನಿ.
ಹ್ಞೂ ಹ್ಞೂ.
ಹಾಂ.
ನಮ್ಗೆ ಗೊತ್ತಾಗ್ತದ, ನಮ್ಗೆ ಗೊತ್ತಾಗಲ್ಲ.
ಅದಲ್ರಿ, ಅವ್ರು ಕೇಳಿರ ಬೀಸತ್ತಾರ. ಹೆಂಗ ಈಗ ರೀ ಚಪಾತಿ ರೀ.
ಏನು ಮಾಡತ್ತೀರಿ ಈಗ? ಮತ್ತು ಜೋಳದ ಹಿಟ್ಟ ಇಲ್ಲದಕ್ಕೆ ಚಪಾತಿ ಬಂತಾನೆ ಈಗ?
ಜೋಳದ ಹಿಟ್ಟ ನಾಳೆ ನಾಳೆ ಮಾಡ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ.
ನಾಳೆ ಏನಂದ್ರ ನಾಳೆ ಮೆತ್ತೆ ಪಲ್ಯ ಬ್ಯಾಳಿ ಹಾಕಿ ರೊಟ್ಟಿ ಮಾಡ್ಕೊಂಡ್ರ ನಾಳೆ. ಹಾಂ.
ಹ್ಞೂ ಹ್ಞೂ.
ಈಗ ಚಪಾತಿ.
ನಾನು ಚಪಾತಿ ಮಾಡೋಕೆ ಯಜಮಾನ್ರು ಏನಂತಂದ್ರೆ ಅವ್ರಿಗೆ ಚಪಾತಿ ಲ್ಯಾಕಾಗೋಲ್ಲ ರೀ, ಜಾಸ್ತಿ ರೊಟ್ಟಿ ಇಷ್ಟ, ಮತ್ತು ಚಪಾತಿ ಹೀಟ್ ಅಂತೆ ಜಾಸ್ತಿ ತಿನ್ನಂಗಿಲ್ಲ.
ಹಂಗ ಬರೇ ಬಂದದ
ಹ್ಞೂ
ಇದ್ರಿ.
ಹ್ಞೂ.
ಈಗ ಊಟಕ್ಕೆ ಹಚ್ಚಲ್ರಿ ನಿಮ್ಗೆ? ಹಾಂ.
ಹಚ್ತಾನಂದ್ರೆ ಹಚ್ಚ್ರಿ, ಇಲ್ಲ ನಡೀತೈತಿ, ಇನ್ನು ಟೈಮ್ ಅದ.
ಇದನ್ನ ನಾ ಅಂತೂ ಅಡಿಗೆ ಏನು ಗೆಣಸ್ ಗೆಣಸ್ ಕುದ್ಸೇನ್ರಿ ನಮಗ ಗೆಣಸ.
ಹ್ಞೂ.
ಆಮೇಲೆ ಇದನ್ನ ನಾವು ಅಡಿಗೆ ಏನು ಪಲ್ಯ ಏನು ಮಾಡ್ಲಿಲ್ರಿ ನಾ.
ಹ್ಞೂ.
ಇದ್ರಿಗೆ ಅಂತ ಎಲ್ಲ ಕೊಟ್ಟಾರ.
ಹ್ಞೂ ಹ್ಞೂ.
ಹಚ್ಚಲ್ರಿ ರೀ.
ಹಚ್ರಲ್ಲ.
ಜುಮ್ಕಿ ಚಕ್ಲಿ ರೀ.
ಹ್ಞೂ.
ಆಮೇಲೆ ಇದೊಂಥರ ಪಲ್ಯ ಹಿಂಡಿನ ತಗೊಂಡು ನಾವೇ ಸಾಮಾನು ಹಚ್ಚಾಕತ್ತೇವೆ.
ಹ್ಞೂ.
ಇದೆಂಥದ ಪಲ್ಯಪ್ಪ. ಆನಂತರ ಹೊಳ್ಳೆ ಕೆಂಪು ಖಾರ ತುಪ್ಪ ಹಚ್ಕೋತೀರಿ ನಾ ಮೊಸರು ಹಚ್ಕೋತೀರಿ.
ಏ ಬೇಡ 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 ಬೇಡ, ತುಪ್ಪ ಬೇಡ.
ಆಮೇಲೆ ಮೆಕ್ಕಿ ಉಪ್ಪಿನಕಾಯಿ ನೋಡ್ರಿ ಅದು.
ಹ್ಞೂ
ನೋಡ್ರಿ, ಜುಮ್ಕಿ ಚಕ್ಲಿ ಏನಾರ ಹಚ್ಚ್ರಿ.
ಹ್ಞೂ.
ಇಷ್ಟ ಇಲ್ರಿ, ನಾ ಪಲ್ಯ ಒಳಗೆ ಏನು ಮಾಡ್ಲಿಲ್ಲ, ಮತ್ತೆ ಐತಿ ಐತಿ ಅಂತ ಹೇಳಿ. ಹಾಂ.
ಹ್ಞೂ ಹ್ಞೂ.
ಸಂಜೆ ಉಳ್ಳಾಗಡ್ಡಿ ಪಲ್ಯ ಮಾಡ್ರ ಅಂತ ಹೇಳಿ.
Okay okay.
ಫ್ರೆಂಡ್ಸ್, ನಾವು ಮೂರು ಜನ ಇದ್ದರೂ ನಮ್ದು ಅಡುಗೆ ಕ್ವಾಂಟಿಟಿ ಕಡಿಮೆ ರೀ. ಕೇವಲ ನಾಲ್ಕು ಚಪಾತಿ ಮಾಡೀನಿ ನೋಡ್ರಿ ನಾ ಈಗ. ಆದ್ರೆ ಏನಾಗತ್ತಂದ್ರೆ ಹರ್ಯಾಗ ಒಂದು ಟೈಮ್ ಮಾಡೋದು, ಮಧ್ಯಾಹ್ನ ಒಂದು ಟೈಮ, ರಾತ್ರಿ ಒಂದು ಟೈಮ, ಹಿಂಗಾಗಿ ನಂದು ಅಡುಗೆ ಲೇಟ್ ಆಗಿ ಬಿಡ್ತೈತಿ. ಆದಷ್ಟು ಬರೀ ಅಡುಗೆ ಮನ್ಯಾಗ ನಾ ಇದಾಗೋದಾಗತ್ತದ ನಾನು. ಇನ್ನು ನನ್ನ ಮಗಳು ಸ್ಕೂಲಿಗೆ ಹಚ್ಚಿದ ನಂತರ ಒಂದು ಸ್ವಲ್ಪ ಟೈಮಿಂಗ್ ಚೇಂಜ್ ಮಾಡ್ಕೋತಾನೆ. ಯಾಕಂತಂದ್ರೆ ಬೆಳಗ್ಗೆದನ ನಾವು ರೊಟ್ಟಿದು ತಿನ್ನುವಂದು, ಮತ್ತು ನಮ್ಮ ಮನ್ಯಾಗ ನಮ್ಮ ತವ್ರ ಮನ್ಯಾಗಾದ್ರು ನಮ್ಮ ಅಣ್ಣ ಆತು ನಮ್ಮ ಅಪ್ಪ ಆತು ಎದ್ದು ರೊಟ್ಟಿ ತಿಂದು ಮ್ಯಾಗ ಒಂದು ಸ್ವಲ್ಪ ಉಪ್ಪಿಟ್ಟು ತಿಂತಾರೆ. ಹಂಗೆ ನಾನು ರೊಟೇಷನ್ ಮಾಡ್ಕೋಬೇಕು ಅನ್ನತನು ಅರ ಅದ ಖರೆ ರೀ. ಮತ್ತು ಬೆಳಗ್ಗೆದು ಮುಖ ಎಲ್ಲ ಹಿಂಗೆ ಹೊಡ್ಯಾತೈತ್ರಿ ತಂಪಿಗೆ. ಅದು ವ್ಯಾ ಬೋರೋ ವ್ಯಾಸ್ಲಿನ್ ಇರ್ತೈತಲ್ಲ, ಅದನ್ನ ಹಚ್ಕೊಂಡನು ಒಂದು ಸ್ವಲ್ಪ ಕಲರ್ ಬಂದಂಗೆ ಅನ್ಸತೈತೆ ನೋಡಿರಿ. ಬರ್ರಿ ಊಟ ಮಾಡೋಣ ಈಗ.
ಆಗಲೇ ಹೇಳತ್ತೀನಲ್ರಿ ಯಜಮಾನ್ರು ಊಟಕ್ಕೆ ಹಚ್ಕೊಡುವಾಗ ಇಲ್ಲೇ ಚಪಾತಿ ರೀ. ಆನಂತರ ಇದು ಅಡ್ಗಿನ ನಮ್ಮ ಇದ್ರಿಗೆ ಅಂಟಿ ನಾವು ಮಕ್ಕೊಂಡಿದ್ರು ಬೆಳಿಗ್ಗೆ, ಇನ್ನು ಏಳು ಗಂಟೆನಾಗಿತ್ತು. ಅವರು ಊರಿಗೆ ಹೊಂಟಿದ್ರಂತ ಮಗಳಂತೀಕ ಅಡ್ಗೆ ತಂದು ಕೊಟ್ಟು ಹೋದರು. ಹಾಗಾಗಿ ನೋಡಿರಿ ಮೆಕ್ಕಿ ಉಪ್ಪಿನಕಾಯಿ ಇವು, ಖಾರ, ಜುನ್ಕಿ ಚಕ್ಲಿ, ಶೇಂಗಾ ಚಟ್ನಿ ಕೊಟ್ಟಿದ್ರು ಇಲ್ಲೇ ನೋಡ್ರಿ ಇಲ್ಲೇ. ಆನಂತರ ಅದನ್ನು ನಾನು ಆಗಲೇ ದೋಸೆ ಒಳಗೆ ತಿಂದವ್ರಿ. ದೋಸೆ ಅಂದ್ರೆ ಇಡ್ಲಿ ಹಿಟ್ಟು ಇದ್ದಿತ್ತು ನಿನ್ನೆ, ಅದನ್ನು ಒಂದು ಸ್ವಲ್ಪ ದೋಸೆ ಮಾಡ್ಕೊಂಡಿದ್ದು, ಅದ್ರಾಗ ಗೋಧಿ ಹಿಟ್ಟು ಹಾಕೊಂಡು ನಂತರ ಒಂದು ಚಪಾತಿ ತಿಂದು ಬರ್ತಾನು. ಆಮೇಲೆ ಗೆಣಸು ತಿನ್ನೋಣ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ್ರಿ.
ಫ್ರೆಂಡ್ಸ, ಇಲ್ಲಿ ಗೆಣಸ ನಾನು ತಿನ್ನಬಾರ್ದು ಆ್ಯಕ್ಚುಲಿ ರೀ, ಆದರೂ ಮಾಡೇವ ಅನ್ನೋ ಸಂಬಂಧ ನಾ ತಿನ್ನತನು. ಗೆಣಸು ತಿನ್ನೋದ್ರಿಂದ ಮತ್ತಟ ಇದು ಜಾಸ್ತಿ ಫ್ಯಾಟ್ನೆಸ್ ಆಕತಿ. ಏನಂದ್ರೆ ಈ ಪ್ರೆಗ್ನೆನ್ಸಿ ಇದ್ದಾಗ ಡೆಲಿವರಿ ಆಕತ್ತಲ್ರಿ, ಆಪ್ರೇಷನ್ ಅದು ಅದಾವ್ರು ತಿನ್ನಬಾರ್ದು. ಆನಂತರ ಏನಾರ ನೋವುದು ಆದಾರು ತಿನ್ನೋಂಗಿಲ್ಲ. ಯಾಕಂತಂದ್ರೆ ಇದು ಆಲೂಗಡ್ಡೆ ಕುಂಬಳಕಾಯಿ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ ನೋಡಿ, ತಿನ್ನಬೇಡ ಅಂಥೇಳಿ. ಹಂಗಿದ್ದಂಗೆ ನೋಡಿರಿ. ಮತ್ತು ಹುಡುಗರು ತಿಳು ಇದ್ದವ್ರಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತ ಅನ್ಬೋದು. ಯಾಕಂದ್ರೆ ತಿಳುವಿದ್ದ ಹುಡುಗರಿಗಂತೂ ಸೊಳಕೆ ಇರ್ತಾವಲ್ಲ ರೀ, ಅವ್ರಿಗಂತೂ ಮಸ್ತ್ ನೋಡಿರಿ. ಯಾಕಂದ್ರೆ ಒಂದು ಸ್ವಲ್ಪ ತುಪ್ಪ ಬೆಲ್ಲ ಹಾಲು ಹಾಕ್ಕೊಂಡು ತಿಂದ್ರಂತೂ ಭಾರಿ ಇರ್ತೈತಿ. ಇವತ್ತು ನಾನು ಹಂಗೆ ನನ್ನ ಮಗಳು ತಿನ್ಸಾಕೊಂಡ್ರಿ, ಅದು ತಿನ್ನಲಿಲ್ಲ, ಆರ ನಾನು ತಿಂದ್ಬಿಟ್ಟು ನೋಡಿರಿ. ಇವತ್ತು ಲಾಸ್ಟ್ ಯಜಮಾನ್ರಿ ತರಬೇಡ ಅಂತ ಹೇಳ್ತಾನೆ. ಯಾಕಂದ್ರೆ ತಿನ್ನೋದ್ರಿ ಮತ್ತೆ ದಪ್ಪ ಕುಂತ ಕುಂದ್ರದು, ಅದಕ್ಕೆ ಬೇಡ ಅಂಥೇಳಿ. ಇಲ್ಲಿ ನೋಡಿರಿ, ಯಾರ ಹುಡುಗರು ಸಣ್ಣ ಇದ್ದವ್ರಿಗೆ ಅಥವಾ ಒಬ್ಬರು ಏನು ತಿಂದರೂ ದಪ್ಪ ಆಗೋಲ್ರಿ ಅವ್ರು, ಮತ್ತು ತಿಳುವ ಇರ್ತಾರೆ, ಅಂಥವ್ರಿಗೂ ನಡಿತೈತೆ ನೋಡ್ರಿ ಇದು. ದಪ್ಪ ಇದ್ದವ್ರು ಮಾತ್ರ ಅವಾಯ್ಡ್ ಮಾಡೋದು ನೋಡಿರಿ. ಅದೇ ರೀತಿ ಇವತ್ತಿನ ವ್ಲಾಗ ಹೆಂಗಿತ್ತಂತೆ ಕಾಮೆಂಟ್ ಮಾಡಿರಿ. ಇನ್ನೊಂದು ಅಂದ್ರೆ ನಾನು ಆಗಲೇ ಬೆಳಗ್ಗೆ ಗಿರ್ನಿಗೆ ಹೋಗೀನಿ ರೀ. ಮೊನ್ನೆ ಯಜಮಾನ್ರಿ ಬಿಸ್ಕೊಂಬ ಅಂದ್ರೆ ಫುಲ್ ಉಟ್ಟು ಆಕಿ ಹೇಳಿ ಕಳ್ಸ್ಯಾನ ರೀ. ಬಾಜುಕದ್ದು ಅಂಟಿ ಹಿಟ್ಟು ಒಮ್ಮೆ ಕೊಟ್ಟು ಕಳ್ಸಿದ್ನಿ, ಚಲೋ ಬಿಸಿದ್ಲು. ಆಮೇಲೆ ಮೊನ್ನೆ ಬಿಸ ಚಲೋ ತಮಗೆ ಮತ್ತು ಬಿಸ್ತಿರ್ಬೋದು ಬಿಡು ಅಂಥೇಳಿ ನಾನು ಹೋಗಿದ್ದನು. ಯಜಮಾನ್ರ ಕಳ್ಸಿನ ಹೋಸರೆ ಮತ್ತು ಫುಲ್ ಒಟ್ಟು ಚ ರೊಟ್ಟಿ ಮಾಡಕ್ಕೆ ಬರಲಿಲ್ಲ, ಹಾಗಾಗಿತ್ತು. ಇನ್ನು ಹೊಳ್ಳಿ ಬಿಸಾಕು ಬರ್ಲಿ ಬಿಡು ಅಂಥೇಳಿ ಅದನ್ನು ಹಂಗೆ ಗುದ್ದಾಡ್ಕೊತ ಒಂದು ತಿಂಗ್ಳು ರೊಟ್ಟಿ ಆಯಿತು. ಒಟ್ಟು ರೊಟ್ಟಿನ ಅದಕ್ಕೆ ಒಟ್ಟು ಲಾಗ್ನ್ಯಾಗ ರೊಟ್ಟಿ ತೋರಿಸಿಲ್ಲ. ಯಾಕಂದ್ರೆ ಹರ್ಕ ಮುರ್ಕ ಆಗತ್ತಾವ ರೊಟ್ಟಿ ಎಲ್ಲ ಹಿಂಗೆ ಮೂಗು ಸೀಳುದು ಆಗತ್ತಿದ್ದು. ಒಟ್ಟು ರೊಟ್ಟಿ ಮಾಡೋದಂದ್ರೆ ಒಂದು ಮೈ ಮ್ಯಾಗ ಒಂದು ನಮ್ನಿ ಜಡ ಬಂದಂಗೆ ಆಗತ್ತಿತ್ತು ನನಗೆ. ಅಂದ್ರೆ ಹಿಟ್ಟು ಫುಲ್ ಬಿರ್ಸಿತ್ತು ಅದು, ಅದಕ್ಕಾಗಿ. ಹಾಗಾಗಿ ನಾನು ಮಗಳನ್ನ ಸ್ಕೂಲಿಗೆ ಕಳಿಸಿ ನಾನು ಎಲ್ಲ ಹಿಟ್ಟು ಬಿಸ್ಕೊಂಡು ಬಂದ್ರಾತಂತ ಹೋದವು ರೀ. ಅಲ್ಲೇ ಏನಂತಂದ್ರೆ.
ಅವರು ಒಂದು ಚಾರ್ಟ್ ಹಾಕೊಂಡಿದ್ರು. ಏನಂದ್ರೆ ಏಳು ಮಗ್ಗಿ ಹಾಕೊಂಡಿದ್ರು ರೀ, ಹತ್ತರ ಮಟ ಅಲ್ರಿ ಮೂವತ್ತರ ತನಕ, ಏಳು ಮೂವತ್ತಲೇ ಎಷ್ಟು ಅಂತ ಹಿಂಗೆಲ್ಲ ಹಾಕೊಂಡಿದ್ರು. ಇವ್ರು ಯಾಕೆ ಮಗ್ಗಿ ಹಿಂಗೆ ಹಾಕೊಂಡಾರ ಅಂತ ಅನ್ನತ್ತೀನಿ ನಾನು. ಆಮೇಲೆ ಗೊತ್ತಾಯ್ತು ಏಳು ರೂಪಾಯಿಗೆ ಸೇರು ಬೀಸ್ತಾರಂತವ್ರ. ಅವಾಗ ಅಕಸ್ಮಾತ್ ಈಗ ಏಳು ಹತ್ತಲೇ ಅಷ್ಟ ಎಪ್ ಹಾಂ ಏಳು ಹತ್ತಲೇ ಆತ ಎಪ್ಪತ್ತ ಹಿಂಗೆ ಪ್ರತಿಯೊಂದು ಅವ್ರು ಹಿಂಗೆ ಇದು ಮಾಡ್ಕೊಂಡಿದ್ರು ರೀ. ಯಾಕಂತಂದ್ರೆ ಅವ್ರಿಗೆ ಪಟ ಪಟ ಹೇಳ್ಕೊ ಬೇಕಲ್ರಿ. ಈಗ ನಾನು ಐದು ಸೇರಾಗಿತ್ತು, ಐದು ಸೇರು ಆದ್ಗಳೇ ಮತ್ತೊಂದು ಇದ್ರದ್ದು ಒಂದು ಸೇರಾಗಿತ್ತು ರೀ, ಕಡ್ಲೆಬೇಳೆದು ಬಿಸಿದ್ದು. ಎಲ್ಲ ಕೂಡಿಸಿ ಆರು ಸೇರಿಗೆ ಅಂತಂದ್ರೆ ನಲ್ವತ್ತ ಎರಡು ರೂಪಾಯಿ.